ನಮಗಿರುವಂತಹ ಕೆಲವೊಂದು ಹವ್ಯಾಸಗಳು ಕೆಲವೊಮ್ಮೆ ಅವ್ರು ನಮಗೆ ಯಾವ ರೀತಿ ವರವಾಗಿ ಪರಿಣಮಿಸುತ್ತೆ ಅಥವಾ ಯಾವುದೇ ಫಲಾಪೇಕ್ಷೆಯನ್ನ ನಿರೀಕ್ಷೆ ಮಾಡದೆ ಯಾವ್ದಾದ್ರೂ ಕೆಲಸ ಮಾಡ್ತಾ ಇದ್ರೆ ಅದಕ್ಕೆ ಒಂದಲ್ಲ ಒಂದು ದಿನ ಪ್ರತಿಫಲ ಸಿಗತ್ತೆ ಅನ್ನೋದಕ್ಕೂ ಕೂಡ ಇದು ಒಂದು ಬೆಸ್ಟ್ ಎಕ್ಸಾಂಪಲ್. ನಿಜಕ್ಕೂ ಈ ಸುದ್ದಿ ಒಂದಷ್ಟು ಮಂದಿಗೆ ಇನ್ಸ್ಪಿರೇಷನ್ ಆಗತ್ತೆ ಅನ್ನೋ ನಂಬಿಕೆ ನಂದು. ಬನ್ನಿ, ಏನದು ಸುದ್ದಿ ಅನ್ನೋದನ್ನ ನೋಡ್ತಾ ಹೋಗೋಣ. ಉಡುಪಿಯ ಈ ಹುಡುಗನ ಹೆಸರು ಪ್ರಜ್ವಲ್ ಶೆಣೈ, ಉಡುಪಿಯ ಶಿರ್ವಾದವರು. ಇವರಿಗೊಂದು ಹುಚ್ಚು, ದೇಶವನ್ನ ಸಂಚರಿಸಬೇಕು ಅಂತ ಒಂದ್ ರೀತಿ ಹವ್ಯಾಸ. ಹಾಗಾಗಿ ತಮ್ಮ ಇಪ್ಪತ್ತೈದು ವರ್ಷ ಹಳೆಯ ಹೀರೋ ಹೋಂಡಾ ಸ್ಪ್ಲೆಂಡರ್ ಬೈಕ್ನಲ್ಲಿ ದೇಶವನ್ನ ಸುತ್ತೋದಕ್ಕೆ ಮುಂದಾಗ್ತಾರೆ. ಇವರ ಈ ಒಂದು ಸಾಹಸಕ್ಕೆ ತಂದೆ ಕೂಡ ಸಾಥನ್ನ ಕೊಡ್ತಾರೆ. ಇವರ ಈ ಒಂದು ಸಾಧನೆಯನ್ನ ನೋಡಿದ ತಂದೆ ಮಗನ ಈ ಒಂದು ಟ್ರಾವೆಲ್ನ ಗಮನಿಸಿದಂತಹ ಹೀರೋ ಹೋಂಡಾ ಕಂಪನಿ ಇದೀಗ ಅವರಿಗೆ ಬಿಗ್ ಗಿಫ್ಟ್ ಒಂದನ್ನ ಕೊಟ್ಟಿದೆ. ಹದಿನಾಲ್ಕು ಲಕ್ಷ ಮೌಲ್ಯದ ಬೈಕ್ ಅನ್ನ ಗಿಫ್ಟ್ ಆಗಿ ಕೊಟ್ಟಿದೆ. ಏನಿದು ಸುದ್ದಿ ಅನ್ನೋದನ್ನ ನೋಡ್ತಾ ಹೋಗೋಣ. ಈ ಉಡುಪಿಯ ಪ್ರಜ್ವಲ್ ಶೆಣೈ ತಮ್ಮ ಹಚ್ಚ ಹಳೆಯ ಹೀರೋ ಹೋಂಡಾ ಬೈಕ್ನಲ್ಲಿ ದೇಶವನ್ನ ಸುತ್ತಾ ಇದ್ರು. ಅವರಿಗೆ ಬೈಕ್ ರೈಡಿಂಗ್ ಅಂದ್ರೆ ಒಂದು ಹವ್ಯಾಸ. ತಮ್ಮ ತಂದೆ ರಾಜೇಂದ್ರ ಶೆಣೈ ಜೊತೆಗೆ ಅವರು ಬೈಕ್ನಲ್ಲಿ ಸಾವಿರಾರು ಕಿಲೋಮೀಟರ್ ಪ್ರಯಾಣವನ್ನ ಮಾಡಿದ್ದಾರೆ. ಅನೇಕ ರಾಜ್ಯಗಳನ್ನ ಸುತ್ತಾಡಿದ್ದಾರೆ. ಅದರಲ್ಲೂ ಕೂಡ ಹದಿನೇಳು ಸಾವಿರದ ಒಂಬೈನೂರ ಎಂಬತ್ತೆರಡು ಅಡಿ ಎತ್ತರದ ವಿಶ್ವದ ಎರಡನೇ ಅತಿ ಎತ್ತರದ ಪ್ರದೇಶ ಅಂತ ಗುರುತಿಸಿಕೊಂಡಿರುವಂತಹ ಜಮ್ಮು ಕಾಶ್ಮೀರದ ಕರ್ದುಂಗ್ಲಾದಲ್ಲಿ ಕನ್ನಡದ ಬಾವುಟವನ್ನ ಹಾರಿಸಿ ಅಲ್ಲಿ ಕನ್ನಡ ಅಭಿಮಾನವನ್ನ ಕೂಡ ಮೆರೆದಿದ್ದಾರೆ. ಅದು ಆ ಜಾಗವನ್ನ ಅವರು ತಲುಪಿದ್ದು ಇದೇ ಇಪ್ಪತ್ತೈದು ವರ್ಷ ಹಳೆಯ ಹೀರೋ ಹೋಂಡಾ ಸ್ಪ್ಲೆಂಡರ್ ಬೈಕ್ನಲ್ಲಿ ಅಂದ್ರೆ ನೀವೆಲ್ಲರೂ ಕೂಡ ಅಚ್ಚರಿಯನ್ನ ಪಡಬಹುದು. ಇದೇ ಬೈಕ್ನಲ್ಲಿ ಅವರು ಅಯೋಧ್ಯೆಗೂ ಕೂಡ ಹೋಗಿದ್ದಾರೆ. ಇವರ ಈ ಒಂದು ಸಾಧನೆಯನ್ನ ಗಮನಿಸಿದಂತಹ ಹೀರೋ ಮೋಟೋ ಕಾರ್ಪ್ ಸಂಸ್ಥೆ ಹೀರೋ ಸೆಂಟೆನಿಯಲ್ ಬೈಕ್ ಅನ್ನ ನೀಡಿ ಗೌರವಿಸಿದೆ. ಈ ಒಂದು ವಿಚಾರ ದೊಡ್ಡ ಖುಷಿಯನ್ನ ಕೊಟ್ಟಿದೆ ಪ್ರಜ್ವಲ್ ಅವರ ಕುಟುಂಬಕ್ಕೆ.
ಸೋಲೋ ರೈಡ್ ಮಾಡಿದ್ದು ಕರ್ನಾ ಇದು ಶಿರ್ವದಿಂದ ಬಂದು ಅಯೋಧ್ಯೆ ಅಯೋಧ್ಯೆ ದೇವ ರಾಮ ದೇವಸ್ಥಾನಕ್ಕೆ. ಅದು ಬಂದುಬಿಟ್ಟು ಫೆಬ್ರವರಿ ಫೆಬ್ರವರಿ ತಿಂಗಳಲ್ಲಿ. ಮತ್ತೆ ನಾವು ಇನ್ನೊಂದು ದೊಡ್ಡ ರೈಡ್ ಅಂತ ಮಾಡಿದ್ದು ಲೇಹ್ ಲಡಾಖಿಗೆ, ಅದೇ ಹೀರೋ ಹೋಂಡಾ ಸ್ಪ್ಲೆಂಡರಲ್ಲಿ.
ಮಂಗಳೂರಿಂದ ಡೆಲ್ಲಿವರೆಗೆ ಟ್ರೈನಲ್ಲಿ ನಾವು ಅದೇ ಬೈಕನ್ನು ಪಾರ್ಸೆಲ್ ಮಾಡಿ, ಅಲ್ಲಿಂದ ತದನಂತರ ಸಾವಿರದ ಐನೂರಕ್ಕೂ ಹೆಚ್ಚು ಕಿಲೋಮೀಟ್ರನ್ನು ನಾವು ಹನ್ನೆರಡು ದಿವಸದಲ್ಲಿ ಕ್ರಮಿಸಿ ರಿಟರ್ನ್ ನಾವು ಇಲ್ಲಿಗೆ ಮತ್ತೆ ಪುನಃ ಪಾರ್ಸೆಲ್ ಮಾಡಿ ಬಂದಿದ್ವಿ.
ಈ ಬೈಕ್ ಕೊಟ್ಟದ್ದು ಏನು ಖುಷಿ ಆಯ್ತು, ಹೇಗೆ ಖುಷಿ ಆಯ್ತು?
ತುಂಬ ಖುಷಿ ಆಯಿತು. ನಾವು ಅಂದರೆ ಎಣಿಸ್ಲಿಲ್ಲ ಹೀಗೆ ನಮಗೆ ಇಷ್ಟು ದೊಡ್ಡ ಒಂದು ಕಂಪನಿ ಒಂದು ನಮ್ಗೆ ಪ್ಲ್ಯಾಟ್ಫಾರ್ಮ್ ಕೊಡ್ತಾ ಉಂಟು, ನಮ್ಮ ಒಂದು ಸಣ್ಣ ಸಾಧನೆಗೆ ಒಂದು ಗುರುತಿಸಿ ನಮಗೆ ಒಂದು ರೆಕಗ್ನೈಸ್ ಮಾಡ್ತಾ ಇದ್ದಾರೆ ಅಂತ ತುಂಬ ಖುಷಿ ಆಯಿತು.
ಪ್ರಜ್ವಲ್ ಶೆಣೈ ಹಳೆ ಸ್ಪ್ಲೆಂಡರ್ ಬೈಕ್ನಲ್ಲೇ ದೇಶದ ಹದಿನೇಳು ರಾಜ್ಯಗಳಲ್ಲಿ ಏಕಾಂಗಿಯಾಗಿ ಸುತ್ತಿದ್ದಾರೆ. ಕೆಲವು ಕಡೆ ತಂದೆ ಕೂಡ ಸಾಥನ್ನ ಕೊಟ್ಟಿದ್ದಾರೆ. ತಂದೆ ರಾಜೇಂದ್ರ ಶೆಣೈ ಅವರೊಂದಿಗೂ ಪ್ರಯಾಣಿಸಿದ ಐದು ವರ್ಷಗಳಲ್ಲಿ ಸುಮಾರು ನಲವತ್ತೈದು ಸಾವಿರದಿಂದ ಐವತ್ತು ಸಾವಿರ ಕಿಲೋಮೀಟರ್ ಅವರು ಪ್ರಯಾಣವನ್ನ ಬೆಳೆಸಿದ್ದಾರೆ. ತಿರುಪತಿ, ಮಧುರೈ, ಕನ್ಯಾಕುಮಾರಿ, ಗೋವಾದ ಮಾರ್ಧೋಲ್ ದೇಗುಲ, ಪುರಿಯ ಜಗನ್ನಾಥ ಟೆಂಪಲ್, ಹಾಗೆ ಶಿರಡಿ, ನಾಸಿಕ್, ಪಂಡರಾಪುರ, ಅಯೋಧ್ಯೆಯ ಶ್ರೀರಾಮ ಮಂದಿರ ಮೊದಲಾದ ದೇಗುಲಗಳಿಗೆ ತಂದೆ ಮಗ ಭೇಟಿಯನ್ನ ಕೊಟ್ಟಿದ್ದಾರೆ. ಇನ್ನು ಹೀರೋ ಸಂಸ್ಥೆ ಇವರ ಈ ಒಂದು ಸಾಧನೆಯನ್ನ ಗುರುತಿಸಿ ಹದಿನಾಲ್ಕು ಲಕ್ಷ ರೂಪಾಯಿ ಮೌಲ್ಯದ ಈ ಒಂದು ಬೈಕ್ ಅನ್ನ ಗಿಫ್ಟ್ ಆಗಿ ಕೊಟ್ಟಿದೆ. ಈ ಒಂದು ಸಂಸ್ಥೆಯ ಸಂಸ್ಥಾಪಕ ಡಾಕ್ಟರ್ ಬ್ರಿಜ್ ಮೋಹನ್ ಲಾಲ್ ಮುಂಜಾಲ್ ಅವರ ನೂರ ಒಂದನೇ ಜನ್ಮದಿನದ ನೆನಪಿಗಾಗಿ ನೂರು ಬೈಕ್ಗಳನ್ನ ತಯಾರಿಸಲಾಗಿತ್ತು. ಈ ರೀತಿಯ ಬೈಕ್ಗಳನ್ನ ತಯಾರಿಸಲಾಗಿತ್ತು. ಹದಿನಾಲ್ಕು ಲಕ್ಷ ರೂಪಾಯಿ ಮೌಲ್ಯದ ಈ ಸೆಂಟೆನಿಯಲ್ ಬೈಕ್ ಅನ್ನ ಏನು ತಯಾರಿಸಿದ್ರು, ಆ ಬೈಕಲ್ಲಿ ಒಂದನ್ನ karnataka ದ ಉಡುಪಿ ಜಿಲ್ಲೆಯ ಪ್ರಜ್ವಲ್ ಶೆಣೈ ಅವರಿಗೆ ಬೆಸ್ಟ್ ಕಸ್ಟಮರ್ ಅನ್ನೋ ಅರ್ಹತೆಯ ರೂಪದಲ್ಲಿ ಕೊಟ್ಟಿದ್ದಾರೆ. ಇದು ಅವರ ಖುಷಿಯನ್ನ ಇಮ್ಮಡಿಗೊಳಿಸುತ್ತೆ. ಉಡುಪಿಯ ಶಕ್ತಿ ಹೀರೋ ಮೋಟಾರ್ ಸಂಸ್ಥೆಯಲ್ಲಿ ಒಂಥರ ಹಬ್ಬದ ವಾತಾವರಣ ನಿರ್ಮಾಣ ಆಗಿತ್ತು. ಪ್ರಜ್ವಲ್ ತಮ್ಮ ಕುಟುಂಬದವರೊಂದಿಗೆ ಬಂದು ಆ ಒಂದು ಬೈಕ್ ಅನ್ನ ರಿಸೀವ್ ಮಾಡ್ತಾ ಇದ್ದಂತಹ ಕ್ಷಣಕ್ಕೆ ಅನೇಕರು ಸಾಕ್ಷಿಯಾದ್ರು. ಕುಟುಂಬದವ್ರ ಜೊತೆ ಬಂದಂತಹ ಪ್ರಜ್ವಲ್ ಕೇಕ್ ಕಟ್ ಮಾಡಿ ಆ ಒಂದು ಬೈಕ್ ಅನ್ನ ಸ್ವೀಕರಿಸಿದಂತಹ ಕ್ಷಣಕ್ಕೆ ಅನೇಕರು ಸಾಕ್ಷಿಯಾದ್ರು.
ಆಲ್ ಪ್ಯಾನ್ ಇಂಡಿಯಾ ಅವರು ಅಡ್ಡಾಡಿ ಬಂದಿದ್ದಾರೆ ಅಂತಂದ್ರೆ ಅದು ಎಲ್ಲ ಕಡೆ ರೆಕಾರ್ಡ್ ಆಗಿರುತ್ತೆ, ಎಲ್ಲ ಸರ್ವಿಸ್ ಸೆಂಟರ್ಸ್ ಅಲ್ಲಿ ರೆಕಾರ್ಡ್ ಆಗಿರುತ್ತೆ. ಮತ್ತು ಅವ್ರು ಯಾವ ಥರ ಪರ್ಫಾರ್ಮೆನ್ಸ್, ಅವ್ರು ಯಾವ ಥರ ಬೈಕ್ ಬಗ್ಗೆ ತಿಳ್ಕೊಂಡಿದ್ದಾರೆ, ಅದನ್ನ ಅವರು ಟ್ರಸ್ಟ್ ಮಾಡಿದ್ದಾರೆ. ಬೈಕಿಗೆ, ಸ್ಪ್ಲೆಂಡರ್ ಹೀರೋ ಬೈಕಿಗೆ ಟ್ರಸ್ಟ್ ಮಾಡಿದ್ದಾರೆ. ಸೊ ಅದಕ್ಕೋಸ್ಕರ ಎಲ್ಲ ಪ್ಯಾನ್ ಇಂಡಿಯಾ ಅಡ್ಡಾಡಿದಕ್ಕೋಸ್ಕರ ಅವ್ರು they have selected. ಇದೆಲ್ಲ ಬರೀ ಒಬ್ಬರಿಗೆ ಸೆಲೆಕ್ಟ್ ಅಲ್ಲ, there are so many, ಭಾಳ ಜನ ಇದ್ರು ಅದ್ರಲ್ಲಿ. There are so many people. ಅದರಲ್ಲಿ ಪ್ರಜ್ವಲ್ ಅವರು ಉಡುಪಿದಿಂದ ಸೆಲೆಕ್ಟ್ ಆಗಿದ್ದಾರೆ. ಸೊ ಈ bike it's not a normal bike, it is very highly technological bike ಇದು.
ಓಕೆ, ಎಷ್ಟು?
ಸೊ ಈ ಬೈಕ್ ಅನ್ನ ಸೆಂಟಿನಲ್ ಮಿಸ್ಟರ್ ಶ್ರೀ ಬ್ರಿಜ್ ಮೋಹನ್ ಲಾಲ್ ಮುಂಜಾಲದು ಒನ್ನೂರ ಒಂದನೇ ವರ್ಷದ್ದು ಆ, ನೆನಪಿನಗೋಸ್ಕರ ಆಗಿ ಇದು ಬೈಕ್ ಮಾಡಲ್ಲ ಮಾಡಿದ್ದು. One hundred and one bike ಅಷ್ಟೇ ಇದು ಮ್ಯಾನುಫ್ಯಾಕ್ಚರ್ ಆಗಿದೆ.
ಇದ್ಯಾವುದೇ ರೀತಿಯಾದಂತಹ ನಿರೀಕ್ಷೆಯನ್ನ ಇಟ್ಟುಕೊಳ್ಳದೆ ನನಗೆ ಈ ಬೈಕ್ನಲ್ಲಿ ದೇಶವನ್ನ ಸುತ್ತಬೇಕು ಅನ್ನೋ ಹಂಬಲದಿಂದಷ್ಟೇ ಪ್ರಜ್ವಲ್ ತಮ್ಮ ಪ್ರಯಾಣವನ್ನ ಆರಂಭಿಸಿದ್ರು. ಆ ಪ್ರಯಾಣ ಇವತ್ತು ಪ್ರಜ್ವಲ್ನನ್ನ ಹೀರೋ ಮಾಡಿದೆ. ಯಾವುದೇ ರೀತಿಯಾದಂತಹ ಒಂದು ಸಣ್ಣ ಕಲ್ಪನೆ ಕೂಡ ಇರಲಿಲ್ಲ ಪ್ರಜ್ವಲ್ ಅವರಿಗೆ. ಈ ರೀತಿ ದೇಶ ಸುತ್ತಿದ್ರೆ, ಈ ಹಳೆಯ ಬೈಕ್ನಲ್ಲಿ ಸುತ್ತಿದ್ರೆ ನನಗೆ ಇಂಥದ್ದೊಂದು ಗಿಫ್ಟ್ ಸಿಗತ್ತೆ, ನಾನು ಈ ತರ ಆಗ್ತೀನಿ ಅಂತ. ಆದ್ರೆ ಇವತ್ತು ಇಡೀ ದೇಶದ ಜನವೇ ಪ್ರಜ್ವಲ್ ಕಡೆಗೆ ತಿರುಗಿ ನೋಡು ಹಾಗೆ ಮಾಡಿದ್ದಾರೆ. ಪ್ರಜ್ವಲ್ ತಮ್ಮ ಈ ಒಂದು ಸುತ್ತಾಟದ ಹುಚ್ಚೆ ಇವತ್ತು ಪ್ರಜ್ವಲ್ ಅವರನ್ನ ಇನ್ನಷ್ಟು ಎತ್ತರಕ್ಕೆ ಕರ್ಕೊಂಡು ಹೋಗಿದೆ. ಇದೀಗ ಅವರಿಗೆ ಹದಿನಾಲ್ಕು ಲಕ್ಷದ ಬೈಕ್ ಅನ್ನ ಗಿಫ್ಟ್ ಆಗಿ ಕೊಡ್ಲಾಗಿದೆ. ಈ ಬೈಕ್ನಲ್ಲಿ ಅವರ ಈ ರೀತಿಯ ಸುತ್ತಾಟ ಇನ್ನಷ್ಟು ಮುಂದುವರಿಯಲಿ, ಪ್ರಜ್ವಲ್ ರೀತಿಯ ಈ ಒಂದು ಸಾಧನೆ ಇನ್ನಷ್ಟು ಯುವಕರಿಗೆ ಪ್ರೇರಣೆ ಆಗ್ಲಿ ಅಂತ ನಾವು ಕೂಡ ಆಶಿಸ್ತೀವಿ.
Most who fall short in NEET miss by two things: not enough practice, not enough clarity. But those who return don't repeat the same mistakes. They train harder, think deeper, practice relentlessly. This isn't a second attempt, it's a second chance. And this time it's different. Join Saint Mary's NEET Long-Term Program, because you were never meant to give up.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.